ಎಲ್ರಿಗೂ ನಮಸ್ಕರಿಸುತ್ತಾ, ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ Kalyan karnataka ಕೋಗಿಲೆ ಸೀಸನ್ ತ್ರೀ ಕಾರ್ಯಕ್ರಮವನ್ನು ಆಡಿಷನ್ ನಡೆಸುವ ಕುರಿತು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ವಿ. ತಮಗೆಲ್ರಿಗೂ ಮೊದಲೇ ಮೊದಲೇದಾಗಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಸಹಕಾರದಿಂದ Kalyan karnataka ಕೋಗಿಲೆ ಸೀಸನ್ ಒಂದು ಮತ್ತು ಎರಡು ಒಂದು ಯಶಸ್ಸಿನ ಹಾದಿ ಹಿಡಿದು ಮತ್ತು ಈ ಮೂರನೇ ಸೀಸನ್ ಪ್ರಾರಂಭ ಮಾಡ್ತಿದ್ದೀವಿ. ಇದು ಬಂದ್ಬಿಟ್ಟು ಇಪ್ಪತ್ತೆಂಟನೇ ತಾರೀಕು ಒಂಬತ್ತನೇ ತಿಂಗಳು, ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಗರದ ತಿಮ್ಮಾಪುರಿ ಚೌಕ್ನಲ್ಲಿರುವ ಕನ್ನಡ ಭವನದಲ್ಲಿ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಒಂದು ಆಡಿಷನ್ ಇರ್ತದೆ. ಇದು ಮೊದಲನೇ ಬಹುಮಾನವಾಗಿ ಐವತ್ತೊಂದು ಸಾವಿರ, ಎರಡನೇ ಬಹುಮಾನವಾಗಿ ಇಪ್ಪತ್ತೊಂದು ಸಾವಿರ ರೂಪಾಯಿ, ಮೂರನೇ ಬಹುಮಾನವಾಗಿ ಹನ್ನೊಂದು ಸಾವಿರ ರೂಪಾಯಿ ಏನದ ಒಂದು ಬಹುಮಾನ ಮತ್ತು ಮೊಮೆಂಟೋಸು ಮತ್ತು ಸರ್ಟಿಫಿಕೇಟ್ ನೀಡುವ ಮುಖಾಂತರ ಈ ಕಾರ್ಯಕ್ರಮ ನವೆಂಬರ್ನ ಗ್ರ್ಯಾಂಡ್ ಫಿನಾಲೆ ಇರ್ತದ. ಇವಾಗ ಇಪ್ಪತ್ತೆಂಟನೇ ತಾರೀಕು ಏನದ ಫಸ್ಟ್ ಮೊದಲೇ ರೌಂಡ್ ಆಗಿ ಆಡಿಷನ್ ಅನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಟೋಟಲ್ ಐದು ಸುತ್ತುಗಳು ಇರ್ತವ. ಈ ಮೊದಲೇ ಸುತ್ತು ಅಂತೇಳಿ ಆಡಿಷನ್ ಅನ್ನು ಇದು ಮಾಡಿದ್ದೀವಿ. ನೆಕ್ಸ್ಟ್ ಬರ್ತಕ್ಕಂಥ ದಿನಗಳಲ್ಲಿ ಮೆಗಾ ಆಡಿಷನ್ ಮತ್ತೆ ಸೆಮಿಫಿನಾಲೆ ಆ ಥರ ಸುತ್ತುಗಳನ್ನೆಲ್ಲ ಇದು ಮಾಡಿರ್ತೀವಿ. ಆ, ಷರತ್ತು ಅಂದ್ರೆ ಒಂದು ಷರತ್ತು ಅಂದ್ರೆ ಏನು, ಕನ್ನಡ ಹಾಡುಗಳಿಗೆ ಅಷ್ಟೇ ಅವಕಾಶ ಇರ್ತದ. ನೀವು ಸಿನಿಮಾ ಹಾಡನ್ನು ಹಾಡ್ಬೋದು, ಮತ್ತು ತತ್ವಪದ, ಭಾವಗೀತೆ, ಮತ್ತು ಯಾವುದೇ ರೀತಿ ಸಾಂಗ್ಗಳು, ನಿಮ್ಮ ಸ್ವಂತ ರಚನೆ ಆಗಿರ್ಬೋದು, ಭಜನೆ ಹಾಡಾಗಿರ್ಬೋದು, ಯಾವುದೇ ಹಾಡುಗಳಾದ್ರೂ ಕೂಡ ನೀವು ಹಾಡ್ಬೋದು. ಇದು ರಿಜಿಸ್ಟ್ರೇಷನ್ ಬಂದ್ಬಿಟ್ಟು ಇದು ಕೆಳಕಂಡ ನಂಬರ್ಗೆ ಅಂದ್ರೆ ನೈ ನಂಬರ್ ನಿಮ್ಗೆ ತಿಳಿಸ್ಕೊಡ್ತೀನಿ. Nine double eight zero nine six double two double two eight zero one zero three zero eight four ಇವೆರಡು ನಂಬರ್ಗೂ ಕಾಲ್ ಮಾಡುವ ಮುಖಾಂತರ ತಾವು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು. ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು ಎರಡು ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಇರುತ್ತೆ. ನೀವು ಆಫೀಸಿಗೆ ಬಂದು ಕೂಡ ಮಾಡ್ಕೋಬೋದು, ಮತ್ತು ನೀವು ಆನ್ಲೈನಲ್ಲಿ ಕೂಡ ವಾಟ್ಸಪ್ ಮುಖಾಂತರ ಕೂಡ ಮಾಡ್ಕೋಬೋದು. ಮತ್ತು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಈಶ್ವರ್ ಹೆಗ್ಗ ಆಗಿರ್ಬೋದು, ಪ್ರದೀಪ್ ಓಂಕಾರ್ ಆಗಿರ್ಬೋದು, ಅನಿಲ್ ಬಂಡಿ ಆಗಿರ್ಬೋದು, ಸಾಗರ್ ಬಾವಿ ಆಗಿರ್ಬೋದು, ಶಿವಕುಮಾರ್ ಪಾಟೀಲ್ ಆಗಿರ್ಬೋದು, ಬೀರಪ್ಪ ಪೂಜಾರಿ ಆಗಿರ್ಬೋದು ಹಾಗೂ ನಮ್ಮ ಇನ್ನಿತರ ಕಾರ್ಯಕರ್ತರು ಎಲ್ಲರ ಈ ಪತ್ರಿಕಾಗೋಷ್ಠಿಯಲ್ಲಿ ಹಮ್ಮಿಕೊಂಡಿದ್ದೇವೆ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಈಗ ಸತತವಾಗಿ ಮೂರು ವರ್ಷಗಳಿಂದ ಮಾಡ್ತಾ ಇದ್ರಿ ಈ ಭಾಗದಲ್ಲಿ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹೌದು.
ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ ಸರ್?
ಈ ಮಾಡ್ತಿದೀವಿ ಸರ್. ಅಂದ್ರೆ ರೆಸ್ಪಾನ್ಸ್ ಈಗ ಒಂದ್ ಎರಡು ಮೂರು ಸೀಸನ್ ಸಿಗಕ್ಕಿಂತ ಮಾಡ್ತಾ ಹೋಗೋಣ, ನೋಡೋಣ, ಬರ್ತಾ ಬರ್ತಾ ನಮ್ಮ ಈ ಭಾಗದವ್ರಿಗೆ ಒಂದು ಆ, ಒಂದು ಜಾಗೃತಿ ಮೂಡ್ಲಿ, ನಮ್ಮ ಈ ಭಾಗದವ್ರಿಗೂ ಒಂದು ಒಂದು ಅವಕಾಶ ಕಲ್ಪಿಸ್ಲಿ ಅಂತೇಳಿ.
ಹಾ.
ನಮ್ ಇಲ್ಲೇ ಮಾಡಿದಾಗ ಬೀ ಬೆಂಗಳೂರು ಅಂದ ತಕ್ಷಣ ಆ, ಎಲ್ರಿಗೂ ದೂರ ಆಗುತ್ತೆ. ಅಫ್ಕೋರ್ಸ್ ಇಲ್ಲಿನವ್ರಿಗೂ ಇವಾಗ ಇವಾಗ ಆ, ಈ ಚಾನ್ಸ್ಗಳು ಸಿಗ್ತಾ ಇದೆ ನಮ್ಮ ಭಾಗದಲ್ಲಿ. ಬೀದರ್ ಭಾಗದಲ್ಲಿ ಮೊನ್ನೆ ಮೊದಲೇ ಬಹುಮಾನ ಗೆದ್ರು ಸರಿಗಮದಲ್ಲಿ. ಸೊ ಈಗೆಲ್ಲ ಡಿಸ್ಟಿಕ್ ಇಂದ ಇಲ್ಲಿ ಕರೆಸಿ ಒಂದು ಗ್ರ್ಯಾಂಡ್ ಫಿನಾಲೆ ಮಾಡೋಣ ಅಂತೇಳಿ ಇಡೀ ಕರ್ನಾಟಕದವ್ರು ಎಲ್ಲರೂ ಕೂಡ ಈ ಬ- ಕಾರ್ಯಕ್ರಮದಾಗ ಭಾಗವಹಿಸ್ಬೋದು ಸರ್.
ಈಗ ಹೆಂಗಂತಂದ್ರೆ ಇ- ಈ ಸೈಡ್ ಕಾರ್ಯಕ್ರಮ ಮಾಡ್ಬೇಕಂದ್ರೆ ದೊಡ್ಡ ಚಾಲೆಂಜಸ್ ಸರ್ ಆಕ್ಚುಲಿ.
ಹೌದು
ಕಾರ್ಯಕ್ರಮಗಳು, ರಿಯಾಲಿಟಿ ಶೋಗಳು ಅಂತ ತಲೆಯಲ್ಲಿ ಬಂದ್ರೆ ಎಲ್ರಿಗೂ ಬರೋದು ಬೆಂಗಳೂರೇ.
ಹೌದು ಬೆಂಗಳೂರು.
ಏ ಬೆಂಗಳೂರಿಗೆ ಹೋಗಿದ್ದಾರೆ, ಬೆಂಗಳೂರಿಗೆ ಹೋಗಿದ್ದಾರೆ. ಆದ್ರೆ ಈ ಭಾಗದಲ್ಲಿ ಪ್ರಯತ್ನಗಳು ಚೆನ್ನಾಗಿ ನಡೀತಾ ಇವೆ.
ಹೌದು ಹೌದು
ಬಟ್ ಎಲ್ಲೋ ಒಂದ್ ಕಡೆ ನೀವು ನಿರೀಕ್ಷೆ ಮಾಡದಷ್ಟು ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಅನ್ಸಲ್ವಾ ಸರ್?
ಅದು ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಿಲ್ಲ ಸರ್, ಎದುರುಗಡೆ ಹೇಳೋದೇನಿದೆ.
ಹ.
ಬಟ್ ಮಾಡೋಣ.
ಹ್ಮ್
ಮೊನ್ನೆ ಒಬ್ರು ಮಂಗಳೂರವ್ರು ಆಕ್ಚುಲಿ ಫೋನ್ ಮಾಡಿದ್ರು, ಸರ್ ಅದೇ ನಿಮ್ಮ ಕಾರ್ಯಕ್ರಮಕ್ಕೆ ನೋಡಿದೆ ಇನ್ಸ್ಟಾಗ್ರಾಮ್ದಲ್ಲಿ, ಮತ್ತೆ ಕಾಂಟ್ಯಾಕ್ಟ್ ಮಂಗಳೂರಲ್ಲಿ ನಮ್ಗೊಂದು ಸಿನಿಮಾ ನಂಟಿರೋದ್ರಿಂದ ಅಲ್ಲಿ ಒಬ್ರು ಸ್ವಲ್ಪ ಜನ ಶೇರ್ ಮಾಡಿದ್ರಿಂದ ಅಲ್ಲಿಂದ ಒಂದು ನಾಲ್ಕೈದು ಕಾಲ್ ಬಂದ, ಸರ್ ಮಂಗಳೂರಿಂದ ಗುಲ್ಬರ್ಗ ಬಂದು ಆಡಿಷನ್ ಕೊಡ್ಬೇಕು ಅಂದ್ರೆ ತುಂಬಾ ದೂರ ಆಗುತ್ತಲ್ಲ, ಹೆಂಗ್ ಮಾಡ್ಬೇಕು ಅಂತಂದ್ರೆ, ಇಲ್ಲ ಮೇಡಮ್, ಇಲ್ಲಿಂದನೇ ಪ್ಲಾಟ್ಫಾರ್ಮ್ ಇದು ಮಾಡಿದ್ದೀವಿ ಗುಲ್ಬರ್ಗಕ್ಕಂತಾನೆ.
ಹ್ಮ್ ಹ್ಮ್
ನೀವು ಯಾವುದೇ ಜಿಲ್ಲೆಯಲ್ಲಿ ಆಗಿರ್ಬೋದು ಕರ್ನಾಟಕದಲ್ಲಿ.
ಹಾ, ಅಂದ್ರೆ ನೀವು ಅದು ಅವಕಾಶ ಮಾಡಿ ಕೊಟ್ಟಿದ್ದೀರಿ, ರಾಜ್ಯದ ಯಾವ ಜಿಲ್ಲೆಯಲ್ಲಿ ಆದ್ರೂ ಕೂಡ ಮಾಡಬಹುದು.
ಹಾ, ಎಲ್ಲ ಎಲ್ಲ ಮಾಡ್ಬೋದು ಮಾಡ್ಬೋದು ಸರ್.
ಹಾ, ಅಂದ್ರೆ ಬಿ- ಕೇವಲ ಕಲ್ಯಾಣ ಕರ್ನಾಟಕ ಭಾಗದವ್ರಿಗೆ ಅಷ್ಟೇ ಅಂತಲ್ಲ.
ಕಲ್ಯಾಣ ಕರ್ನಾಟಕ ಅಂತೆಲ್ಲ ಎಲ್- ಇಡೀ ಕರ್ನಾಟಕದಲ್ಲಿ ಯಾವುದೇ ಡಿಸ್ಟಿಕ್ದವ್ರು ಆದ್ರೂ ಕೂಡ ಇಲ್ಲಿ ಬಂದು ಭಾಗವಹಿಸ್ಬೋದು. ಅಂದ್ರೆ ಅಲ್ಲಿನವ್ರಿಗೆ ಇಲ್ಲಿ ಕರೆಸಿ ನಾವು ಗುಲ್ಬರ್ಗದಾಗ ಒಂದು ಗ್ರ್ಯಾಂಡ್ ಫಿನಲ್ ಆಗಿ ಐದು ರೌಂಡ್ಗಳು ಏನಾದ್ರು ಗುಲ್ಬರ್ಗದಾಗ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತೀವಿ.
ಈಗ ಈಗ ಮೂರು ವರ್ಷದಿಂದ ನಿಮ್ಮ ನೇತೃತ್ವದಲ್ಲಿ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ಬೇಕು ಅನಿಸುತ್ತೆ ಸರ್?
ಹೌದೌದು.
ಇಂಥದ್ದೊಂದು ಪ್ರಯತ್ನ ಯಾಕೆ ಮಾಡ್ಬೇಕು ಅನಿಸ್ತು ನಿಮ್ಗೆ?
ಈಗ ನಮ್ ಸುಮಾರು ನಮ್ಗೊಂದ್ ಕೆಲವೊಂದು ಹಿಂದ್ ಈಗ ಬೇರೆ ಬೇರೆ ಕಾರ್ಯಕ್ರಮ ಅಂತೂ ತಾವೆಲ್ಲ ನೀವು ಜೊತೆಗಿದ್ರಿ, ಬೇರೆ ಬೇರೆ ಕಾರ್ಯಕ್ರಮ ಅಂತೂ ಮಾಡಿರ್ತೀವಿ.
ಹಾ
ನೀವು ನೋಡಿರ್ತೀರ ಅಂದ್ರೆ ರಾಜ್ಯೋತ್ಸವ ಆಗಿರ್ಬೋದು, ಸೋಷಿಯಲ್ ವರ್ಕಿಂಗ್ ಆಗಿರ್ಬೋದು, ದತ್ತಕ್ ತಗೊಳ್ಳೋ ಕಾರ್ಯಕ್ರಮ ಆಗಿರ್ಬೋದು, ಸಂಗೀತ ಬೇರೆ ಬೇರೆ ಕಾರ್ಯಕ್ರಮ ಆಗಿರ್ಬೋದು, ಭರತನಾಟ್ಯ ಬೇರೆ ಕಾರ್ಯಕ್ರಮಗಳು ಎಲ್ಲ ಮಾಡ್ತಾ ಬಂದಿರ್ತೀನಿ.
ಹಾ ಹ್ಮ್ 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 ಹ್ಮ್
ಇದು ಒಂಚೂರು ನಾವು ಆಕ್ಚುಲಿ ಬೇಸಿಕಲಿ ಒಂದು ಸುಮಾರು ಒಂದು ಹತ್ತೆರಡು ವರ್ಷ ಹಿಂದ್ಗಡೆ ಒಂದು ಸಿಂಗರ್ ಆಗಿದ್ದೆ ನಾನು ಕೂಡ. ಒಂದು ಪ್ಲಾಟ್ಫಾರ್ಮ್ ಸಿಗಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ ಆಸ್ ಎ ಕಲಾವಿದಾಗಿ ನನ್ಗೆ ಗೊತ್ತಿದೆ.
ಹ್ಮ್
ಸೊ ಅಂತ ನನಗಾಗಿರೋ ಕಷ್ಟ ಮತ್ತೆ ಬೇರೆಯವ್ರಿಗೆ ಆಗ್ಬಾರ್ದು.
ಹ್ಮ್
ನಮ್ಮ ಭಾಗದಲ್ಲಿ ಒಂದು ಒಂದು ಆ ಪ್ರತಿಭೆ ಇರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡೋಣ ಅಂತ ಕಾರಣಕ್ಕೆ ಮಾಡಿದ್ವಿ ಸರ್.
ಈಗ ಕೆಲವೊಬ್ರು ಆ ಭಾಗದವ್ರು ಏನಂತಾರೆ ಅಂದ್ರೆ, ಈ ಭಾಗದಲ್ಲಿ ಪ್ರತಿಭೆಗಳು ಬಹಳಷ್ಟು ಕಡಿಮೆ ಇದಾವೆ, ಪ್ರತಿಭೆಗಳಿಲ್ಲ, ಹೋದ್ರು ಕೂಡ ಬೆರಳೆಣಿಕೆ ಅಷ್ಟು ಜನ ಹೋಗ್ತಾರೆ.
ಹೌದು ಹೌದು
ಆದ್ರೆ ಇಂಥ ಪ್ಲಾಟ್ಫಾರ್ಮ್ ಅನ್ನ ನೀವು ಏನ್ ರೆಡಿ ಮಾಡ್ಕೊಂಡಿದ್ದೀರಲ್ಲ, ಇದು ಸಾಮಾನ್ಯ ಮಾತಲ್ಲ. ಆದ್ರೆ ಇದರಲ್ಲಿ ಚಾಲೆಂಜಸ್ ಕೂಡ ಸಾಕಷ್ಟು ಬರ್ತವೆ.
ಹೌದು ಹೌದು ಸರ್,
ಎಲ್ಲರೂ ಕೂಡ ನಿಮ್ಮನ್ನ ಸ್ವೀಕಾರ ಮಾಡ್ಕೊಳಕ್ ಆಗೋದಿಲ್ಲ.
ಹೌದು ಸರ್, ಹೌದು ಹೌದು ಹೌದು.
ಯಾಕೆ ವಾದ ಮಾಡೋರ ಸಂಖ್ಯೆ ಜಾಸ್ತಿ ಈ ಭಾಗದಲ್ಲಿ ಇದೆ ಅನ್ನೋದು ವಾದನೂ ಕೂಡ ಇದೆ. ಅವೆಲ್ಲ ಹೆಂಗ್ ಚಾಲೆಂಜಸ್ ಗಳನ್ನ ಮತ್ತೆ ಹೆಂಗ್ ಮೇಂಟೈನ್ ಮಾಡ್ತೀರಿ?
ಈಗೆಲ್ಲ ಒಂದ್ ಒಂದ್ ಏನೋ ಕೆಲಸ ಮಾಡಕ್ ಹೊಂಟಾಗ ಎಲ್ಲಾನು ಅಡೆತಡೆಗಳು ಇದ್ದೇ ಇರುತ್ತೆ ಸರ್. ಬಟ್ ಅದೆಲ್ಲ ನೋಡ್ಕೊಂಡೇ ಮುಂದಕ್ಕೆ ಹೆಜ್ಜೆ ಇಡೋಣ, ಎಲ್ಲ ಬರ್ತಾ ಇರುತ್ತೆ, ಅವೆಲ್ಲ ಫೇಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ ಸರ್.
ಹ.
ಈಗ
ಈಗ ಜಡ್ಜಸ್ ಗಳದ್ದು ಎಲ್ಲಿದೆ ಸರ್?
ಜಡ್ಜಸ್ ಎಲ್ಲ ಅಲ್ಲಿ ನೋಡಿ ಬೆಂಗಳೂರಿಂದ.
ಬರ್ತಾರ ಜಡ್ಜಸ್ ಬರ್ತಾರ ಸರ್?
ಹಾ, ಜಡ್ಜ್ ಇಲ್ಲಿ ಇವಾಗ ಆಡಿಷನ್ ಬಂದ್ಬಿಟ್ಟು ಅನಂತರಾಜ್ ಮಿಸ್ಟ್ರಿ ಅಂತೇಳಿ ಅವರು ಶಾಸ್ತ್ರೀಯ ಕಲಾವಿದರಾಗಿರ್ಬೋದು, ಶಾಸ್ತ್ರೀಯ ಗಾಯಕರಿದ್ದಾರೆ ಅವರು, ಹಿಂದೂಸ್ತಾನಿ ಸಿಂಗರ್ ಇದ್ದಾರೆ ಅವರು.
ಹಾ ಹಾ
ಆಡಿಷನ್ ಬರ್ತಾರೆ.
ಹಾ
ಫಿನಾಲೆಗೆ ಬಂದ್ಬಿಟ್ಟು ರಾಜೇಶ್ ಕೃಷ್ಣನ್ ಮತ್ತು ಇಂದು ನಾಗರಾಜ್ ಅಂತೇಳಿ ಅವರೊಬ್ಬರು ಜಡ್ಜಸ್ ಆಗಿ ಫಿನಾಲೆ ಬರ್ತಾರೆ ಸರ್.
ಈಗ ಅಷ್ಟು ಎಷ್ಟು ಅದು ಏನಂತ ಸರ್ ಸುತ್ತು ಸುತ್ತುಗಳಿವೆ ಸರ್ ಇದರಲ್ಲಿ?
ಐದು ಸುತ್ತು ಐದು ಫೈವ್ ರೌಂಡ್ಸ್ ಇದೆ sir.
ರೌಂಡ್ ಫೈವ್ ರೌಂಡ್ಸ್. ಒಂದೇ ರೌಂಡ್ ಅಲ್ಲಿ ಸೆಲೆಕ್ಟ್ ಆದ್ರೆ second round, second round ಅಲ್ಲಿ ಥರ್ಡ್ ರೌಂಡ್, ಈ ರೀತಿ.
Second round mega audition, third round, ಅದಾದ್ಮೇಲೆ ಸೆಮಿಫಿನಾಲೆ ಮತ್ತೆ ಫಿನಾಲೆ ಸರ್.
ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಿ ಸರ್? ಈ ಭಾಗದಲ್ಲಿ ಎಷ್ಟು ಜನ ಇದರಲ್ಲಿ ಭಾಗವಹಿಸಬಹುದು ಅಂತ ಇಟ್ಟಿದ್ದೀರಾ ಈ ಸಾರಿ?
ಅಂದ್ರೆ ನಾ ಈಗ ಎಲ್ಲಾ ಭಾಗದವ್ರು ಇದಕ್ಕೆ ಅವಕಾಶ ಮುಕ್ತದ ಅಂತ ನಿಮ್ಗೆ ಹೇಳ್ದ್ನಲ್ರಿ. ಬಟ್ ನಾ ಜಾಸ್ತಿ ಒತ್ತು ಅಂದ್ರೆ ನಮ್ಗೆ ಸನಿ ಇದ್ದಾಗ ನಮ್ಗೆ ಜಾಸ್ತಿ ಇದಾಗ್ತಂತ ಈ ಭಾಗದವ್ರು ಅದು ಹೆಚ್ಚಿಗೆ ಆ ಅವಕಾಶ ಸದುಪಯೋಗ ಪಡಿಸ್ಬೇಕಂತೇಳಿ ಹೇಳಕ್.
ಹಾ ಹ್ಮ್ ಹ್ಮ್.
ಒಂದ್ ಗೆಸ್ ಇದೆ, ಇಷ್ಟು ಜನ ಅಷ್ಟು ಜನ ಅಂತಿಲ್ಲ. ಬಟ್ ಈಗ ನಮ್ಮ ಪ್ಲಾಟ್ಫಾರ್ಮ್ ತೆಗ್ದಿ ಸರ್, ಅವ್ರು ಯಾ ಎಷ್ಟು ಜನ ಬಂದು ನಮ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅವ್ರ ಅವಕಾಶ ಇದು ಮಾಡೋದು ನಮ್ಗೆ ಖುಷಿ ಇದೆ.
ವೇದಿಕೆ ರೆಡಿ ಮಾಡಿದ್ದೀರಿ, ಪ್ರತಿಭೆಗಳಿಗೆ ಆಹ್ವಾನವನ್ನು ನೀಡ್ತಾ ಇದ್ದೀರಿ.
ಹ್ಮ್ ಆಹ್ವಾನ ಇದೆ ಅದು.
ಎಷ್ಟು ಜನ ಬಂದ್ರು ಕೂಡ ತೊಂದರೆ ಇಲ್ಲ.
ಹೌದು ಸರ್. ಹೌದು
ಓಕೆ.
ಸೀಸನ್ ಒನ್ ಮತ್ತು ಎರಡರ ವಿನ್ನರ್ಗಳು ಇವಾಗ ಎಲ್ಲಿದ್ದಾರೆ ಸರ್?
ಸರ್.
ಸೀಸನ್ ಒನ್ ಮತ್ತು ಎರಡರ ವಿನ್ನರ್ಗಳು ಎಲ್ಲಿದ್ದಾರೆ?
ಎಲ್ಲ ಇಲ್ಲ, ಗುಲ್ ಗುಲ್ಬರ್ಗದವ್ರು ಒಬ್ರು ಇದ್ರು ಸರ್, ಬೀದರ್ದವ್ರು ಒಬ್ರು ಇದ್ರು. ಫಸ್ಟ್ ಸೀಸನ್ ಇದಾದಾಗ ಗುಲ್ಬರ್ಗದಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ ಅದ್ ನಾನು ಹೇಳ್ಕೊಬಾರ್ದು ಏನೋ ಮಾಡಿದ್ದೀನಿ ಅಂತೇಳಿ. ನಮ್ಮ ಸೀಸನ್ ಕಲ್ಯಾಣ ಕರ್ನಾಟಕ ಸೀಸನ್ ಟೂದಾಗ ಗೆದ್ದಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಗೆ ಏನದ ನಮ್ಮ ನಮ್ದು ಒಂದು ಬರ್ತಕ್ಕಂಥ ಒಂದು ವೀರಪುತ್ರ ಅಂತ ಒಂದು ಸಿನಿಮಾ ಬರ್ತಿದೆ, ಅದ್ರಲ್ಲಿ ಕೂಡ ಹಾಡುವ ಅವಕಾಶವನ್ನು ಕೊಟ್ಟಿದ್ವಿ. ಒಂದು one two three second prize ಬಂದವರಿಗೆ ನಮ್ಗೆ ಅದರ ಅವಶ್ಯಕತೆನೂ ಇತ್ತು.
ಹ್ಮ್ ಹ್ಮ್
ಅವಶ್ಯಕತೆ ಅಂದ್ರೆ ಆ ಧ್ವನಿಗೆ ನಮ್ಗೊಂದು ಆ ಪ್ಲಾಟ್ಫಾರ್ಮಿಗೆ ಒಂದು ಆ ಇದಕ್ಕೊಂದು ಬರ್ತದಂತ ಕಾರಣಕ್ಕೆ ಅವ್ರಿಗೆ ಒಂದು ಅವಕಾಶ ಕೊಟ್ಟು ಈ ಸಲನೂ ಬರ್ತಕ್ಕಂಥ ನಮ್ಮ ಸಿನಿಮಾ ಒಳಗೆ ಏನಾದ್ರು ಒಂದು ಹಾಡು ಹಾಡ್ಲಿಕ್ಕೆ ಇವರಿಗೆ ಅಂತಲ್ಲ, ಆ ಮೂರ್ ಜನ ಗೆದ್ದವರಲ್ಲಿ ಯಾರಾದ್ರೂ ನಮಗೊಬ್ರು ಸೂಟೇಬಲ್ ಇದ್ರು ಅಂದ್ರೆ ಅವ್ರಿಗೆ ನಾವು ಅವಕಾಶ ಕೊಡ್ತೀವಿ.
ಈಗ ಈ ಮೂರನೇ ಸೀಸನ್ ಅಲ್ಲಿ ಅಥವಾ ಮೊದಲೇ ಆಗಿರ್ಬೋದು, ಒಂದು ಆಗಿರ್ಬೋದು, ಎರಡು, ಮೂರನೇ ಸೀಸನ್ ಈ ಗೆದ್ದಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಇರ್ತಾರಲ್ಲ, ಯುವಕ ಯುವತಿಯರು ಇರ್ತಾರಲ್ಲ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಹಾಯ ಮಾಡ್ತಾರೆ?
ಹೌದು ಸರ್. ಹ್ಮ್ ಹ್ಮ್ ಸಹಾಯ ನಾ ಮಾಡಕ್ಕಾಗಲ್ಲ ಸರ್. ಈಗ ನಮ್ಗೊಂದು ಪ್ಲಾಟ್ಫಾರ್ಮ್ ಮೊನ್ನೆ ಒಂದು ವಿಡಿಯೋಸ್ ಬಿಟ್ಟು ಹ್ಮ್
ಅಲ್ಲ, ಸಹಾಯ ಅಂದ್ರೆ ನಾನು ಆ ರೀತಿ ಯಾವುದೇ ದುಡ್ಡಿನ ಸಹಾಯ ಅಲ್ಲ, ಅಂದ್ರೆ ಮತ್ತೆ ಬೇರೆ ಕಡೆ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು ಅಥವಾ ಶಾರ್ಟ್ ಫಿಲ್ಮ್ಸ್,
ಹ್ಮ್ ಈಗ ನಾ ಬೇರೆ ಕಡೆ ಹೌದು ಸಜೆಷನ್ ಕೊಟ್ಟಿದ್ದೀನಿ ಸರ್. ಅಂದ್ರೆ ಕೆಲವೊಂದು ಮಾಡ್ತಿರ್ತೀನಿ ನಮ್ಮ ಕೈಲಾದಷ್ಟು.
ನಮ್ಮ ಪ್ರತಿಭೆಗಳು ಇದ್ದಾರೆ ಇಲ್ಲಿ, ಅವರು ಸ್ವಲ್ಪ ಕನ್ಸಿಡರ್ ಮಾಡಿ ಅಂತ ಈ ರೀತಿ ಏನಾದ್ರು ಹೇಳ್ಬೋದು.
ಹ್ಮ್. ಹೌದಾ, ಅದಂತೂ ನಾನ್ ಫಸ್ಟ್ ಮೊದಲನೇದಾಗಿ ನಾನು ಅವಕಾಶ ಕೊಟ್ಟು ಬೇರೆಯವ್ರಿಗೆ ಹೇಳಕ್ ಆಗುತ್ತೆ. ನಾನು ಅವಕಾಶ ಕೊಟ್ಟಿದ್ದೀನಿ ಬೇರೆ ಬೇರೆ ಕಡೆ. ಈಗ ನಮ್ಮ ಮನೆ ಒಬ್ಬರು ಬೈಟ್ಸ್ ಕೊಟ್ಟಿದ್ರು, ನಮ್ಗೆ ಮೂರನೇ ಸೀಸನ್ ಮಾಡ್ಲತ್ತೀನಿ, ನಿಮ್ಗೆ ಒಂದನೇ ಸೀಸನ್ದಾಗ ನೀವು ಗೆದ್ದಿದ್ರಿ, ನಿಮ್ಗೆ ಅದ್ರ ಬಗ್ಗೆ ಏನ್ ಅನಿಸ್ತು, ಒಂದ್ ನಿಮ್ಗೆ ಒಂದ್ ನಾಲ್ಕು ನುಡಿಗಳು ತಿಳಿಸ್ರಿ ಅಂದ್ರೆ ಮೂರನೇ ಸೀಸನ್ ಮಾಡೋರು ಬರೋರಿಗೆ ಒಂದು ಉತ್ಸಾಹ ಇರ್ತದೆ ಅಂತೇಳಿ ಹೇಳಿ ಹೇಳಿದಾಗ ಅವ್ರು ಖುಷಿಯಿಂದ ಹೇಳಿದ್ರು, ನಾ ಈ ಪ್ಲಾಟ್ಫಾರ್ಮ್ದಾಗ ಗೆದ್ದ ಮ್ಯಾಗ ನನ್ ಸುಮಾರು ಅವಕಾಶಗಳು ಬಂದು ಕಲ್ಪಿಸ್ಯಾವ, ಬೇರೆ ಬೇರೆ ಕಡೆ ಶೋ ಕೊಡ್ಲತ್ತೀನಿ, ಸೊ ಅದರಿಂದ ನನ್ಗೆ ಖುಷಿ ಆಗ್ಯದ ಅಂತೇಳಿ ಒಬ್ರು ಅದ್ರಲ್ಲಿ ಒಂದು ವಿಡಿಯೋ ಬೈಟ್ಸ್ ಅಲ್ಲಿ ಕೊಟ್ಟಿದ್ರು. ಕೇಳಿ ನನ್ಗೆ ಖುಷಿ ಆಯ್ತು, ಅಂದ್ರೆ ನಮ್ಮ ಪ್ಲಾಟ್ಫಾರ್ಮ್ನಿಂದ ಒಂದು ಒಳ್ಳೊಳ್ಳೆ ಕೆಲಸಗಳಾಗ್ತಿದೆ ಅಂತ.
ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಯಚೂರು ಜಿಲ್ಲೆ ಪರ್ಟಿಕ್ಯುಲರ್ ಆಗಿ ತಗೊಂಡ್ರೆ ಅಲ್ಲಿ ದಾಸ ಸಾಹಿತ್ಯ ಬಹಳಷ್ಟು ಇದೆ.
ಹೌದು ಸರ್. ಈ
ಯಾಕಂದ್ರೆ ಇಡೀ ಏನ್ ಪುರಂದರದಾಸರು, ಕನಕದಾಸರು, ಕನಕದಾಸರು ಬಿಟ್ಟು ಬೇರೆ ಎಲ್ಲಾ ದಾಸರು ಕೂಡ ಅದೇ ಒಂದು ರಾಯಚೂರು ಜಿಲ್ಲೆ ಆ ಸುತ್ತಮುತ್ತದಲ್ಲಿ ಇರುವಂತ ಒಂದು ಊರುಗಳಲ್ಲೇ ಹುಟ್ಟಿದ್ದು, ಅಲ್ಲೇ ದಾಸ ಸಾಹಿತ್ಯ ಹುಟ್ಟಿದ್ದು.
ಹೌದು ಹ್ಮ್ ಹೌದು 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 ಸರ್.
ಅಲ್ಲಿ ಬಹಳಷ್ಟು ಜನ ದಾಸ ಸಾಹಿತ್ಯ ಸಂಗೀತಗಾರರು ಇದ್ದಾರೆ.
ಹೌದು ಹೌದು ಸರ್.
ಅವ್ರಿಗೆ ಯಾವ ರೀತಿ ನೀವು ಪ್ರತಿಭೆಯನ್ನು
ನನಗೆ ಆಕ್ಚುಲಿ ಹೇಳ್ಬೇಕಂದ್ರೆ ನೀವು ಕೇಳಿದ್ ಭಾಳ ಗುಡ್ ಕ್ವಶನ್ ಕೇಳಿದ್ರಿ ಸರ್. ಯಾಕಂತಂದ್ರೆ ನನಗೆ ಈಗ ನಾವು ಜಸ್ಟ್ ಅಲ್ಲಿ ಏನೋ ಒಂದು ಸ್ಟಿಕ್ಕರ್ಸ್ ಹಚ್ಚಿಲ್ಲ, ಒಂದು ಪೋಸ್ಟರ್ಸ್ ಹಚ್ಚಿಲ್ಲ, ಯಾವುದೇ ರೀತಿ ಪ್ರಮೋಷನ್ ಮಾಡಿಲ್ಲ. ಇನ್ ಇನ್ಸ್ಟಾಗ್ರಾಮ ಮತ್ತೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯರು ಒಂದ್ ಇಬ್ಬರು ಪರಿಚಯದ ಮ್ಯಾಗ ನಾವು ಜಸ್ಟ್ ಶೇರ್ ಮಾಡ್ರಿ, ಅಲ್ಲಿನ ಜನಕ್ಕೂ ಯೂಸ್ ಆತಂದಾಗ ಅತಿ ಹೆಚ್ಚು ಜನ ರಾಯಚೂರಿನಿಂದ ಫೋನ್ ಮಾಡ್ಯಾರ. ನನಗೆ ಅದಕ್ಕೆ ಬರ್ತಕ್ಕಂಥದ್ದಿಂದ ನೀವು ಹೇಳಿದ್ ನನಗೆ ನನಗೆ ಆಕ್ಚುಲಿ ನನಗೆ ಅನಿಸ್ತದು ಮೊನ್ನೆ ನೀನೆ ಒಂದು ಮಿನಿಮಮ್ ಏನೋ ಒಂದು ಒಂದು ನೂರು ಜನ ಫೋನ್ ಮಾಡಿದಾರೆ ಸರ್ ರಾಯಚೂರಿಂದ. ಸರ್ ಹಿಂಗಿದೆ, ನಮ್ಗೊಂಚೂರು ದೂರ ಆಗುತ್ತೆ, ಹೆಂಗ್ ಮಾಡೋಣ ಸರ್ ನಾ ಅದಕ್ಕೆ ಬರ್ತಕ್ಕಂಥ ಸೀಸನ್ ಫೋರ್ದಾಗ ರಾಯಚೂರದಾಗೂ ಕೂಡ ನಾನು ಆಡಿಷನ್ ಮಾಡಕ್ ಹೋಗ್ತೀನಿ. ಈಗ ಬೀದರ್ ಗುಲ್ಬರ್ಗ ಸದ್ಯಕ್ಕೆ ಆಡಿಷನ್ ಮಾಡ್ತೀನಿ. ಈಗ ಈ ಸೀಸನ್ದಾಗ ನಂಗೆ ಸ್ವಲ್ಪ ತೊಂದರೆ ಆಗುತ್ತೆ ಫೈನಾನ್ಷಿಯಲ್ ಅಲ್ಲಿ ಎಲ್ಲ ಮಾಡ್ಬೇಕಂತಂದ್ರೆ. ಸೊ ನೆಕ್ಸ್ಟ್ ಬರ್ತಕ್ಕಂಥ
ಮತ್ತೆ ಅಲ್ಲಿಂದ ಒಂದು ಏನು ಒಂದು ಕೂಗಿದೆಯಪ್ಪ ಅಂದ್ರೆ ಒಂದು ಬಹಳಷ್ಟು ಸಂಘಟನೆಗಳು, ನೀವು ಒಬ್ಬರೇ ಅಂತಲ್ಲ, ಬಹಳಷ್ಟು ಸಂಘಟನೆಗಳು ಪ್ರಥಮವಾಗಿ ಪ್ರ- ಪ್ರಶಸ್ತಿ ನೀಡೋದು ಬರೇ ಒಂದು ಚಲನಚಿತ್ರ ಗೀತೆಗಳು ಮತ್ತೆ ಬೇರೆ ಬೇರೆ ಗೀತೆಗಳು ಅಷ್ಟೇ ಇದು ಮಾಡ್ತಾರೆ.
ಹೌದು
ದಾಸ ಸಾಹಿತ್ಯಕ್ಕೆ ಯಾರು ಅಷ್ಟು ಪ್ರಶಸ್ತಿ ಪ್ರದಾನ ಮಾಡ್ತಾ ಇಲ್ಲ.
ಇಲ್ಲ, ನಾನು ನಿಮ್ಗೆ ಅದೇ ಮೊದಲನೇದಾಗ
ಬಟ್ ಅದನ್ನ ಆ ರೀತಿ ಒಂದು ಏನಾದ್ರು ನೀವು ಚಾಲೆಂಜಸ್ ತಗೊಂಡು ಅದನ್ನ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್, ಇದರಿಂದ ಕನ್ನಡ ಕಲಿಬೋದಲ್ಲ.
ಹೌದು ಸರ್, ನೀವು ಕೇಳಿದ್ದು ಕರೆಕ್ಟ್. ಅಂದ್ರೆ ಈಗ ನಾವೀಗ ಆಲ್ರೆಡಿ ನಾವು ಐದು ರೌಂಡ್ ಅಂದಾಗ ನಾಲ್ಕು ರೌಂಡ್ ಬೇರೆ ತರ ಇರುತ್ತೆ ಸರ್, ಒಂದ್ ರೌಂಡ್ ಕ್ಲಾಸಿಕಲ್ ರೌಂಡ್ ಇರ್ತದೆ. ಈಗ ನಾವು ಜಾಸ್ತಿ ಒತ್ತು ಕೊಡೋದು ಕನ್ನಡ ಹಾಡುಗಳಿಗೆ. ಅದರಲ್ಲಿ ಏನಿದೆ, ನಾವು ಭಾವಗೀತೆ ಆಗಿರ್ಬೋದು, ತತ್ವ ಪದ ಆಗಿರ್ಬೋದು, ದಾಸರ ಪದ, ಇನ್ನು ಸ್ವಂತ ರಚನೆ ಭಜನೆ ಪದ, ಅವಕ್ಕೇನಾದ್ರು ಜಾಸ್ತಿ ಪ್ರಿಫರೆನ್ಸ್ ಕೊಡ್ಲತ್ತೀವಿ. ಅಂದ್ರೆ ಒಂದು ಸೆಕೆಂಡ್ ರೌಂಡ್ ಫಸ್ಟ್ ರೌಂಡ್ ಏನಿದೆ ಅವರು ಚೂಸ್ ಮಾಡಿರ್ತಕ್ಕಂಥ ಸಾಂಗೇ ಕೊಡ್ತೀವಿ. ಬಟ್ ಮೂರನೇ ರೌಂಡ್, ನಾಲ್ಕನೇ ರೌಂಡ್, ಐದನೇ ರೌಂಡ್ ಏನಿದೆ ನಾವು ಯಾವ ಸಾಂಗ್ ಕೊಟ್ಟಿರ್ತೀವೋ ಅದೇ ಸಾಂಗೇ ಅವರು ಹಾಡ್ಬೇಕು ಸರ್.
ಈಗ ಕಲೆಗೆ ಯಾವುದೇ ಜಾತಿ ಇಲ್ಲ, ವಯಸ್ಸಿಲ್ಲ, ಯಾವುದೇ ಭೇದ ಇಲ್ಲ, ಭಾವ ಇಲ್ಲ.
ಹೌದು ಹೌದು ಸರ್.
ಈ ಬಹಳಷ್ಟು ಹಳ್ಳಿಗಳಲ್ಲಿ ತಮ್ಮ ಒಂದು ಅಲ್ಲೇ ಒಂದು ಸರ್ಕಲ್ ಅಲ್ಲೇ ಹಾಡ ಹಾಡ್ಕೊಂಡು ಅಥವಾ ಏನೋ ಒಂದು ಇದು ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂತ ವ್ಯಕ್ತಿಗಳು ಯಾವ ರೀತಿ ಗುರುತಿಸ್ತಾರೆ? ಅಥವಾ ನಿಮ್ಮ ಸಂಘಟನೆಯಿಂದ ಯುವಕರು ಏನೋ ಒಂದು ಗುರುತಿಸ್ತಾರ ಅವರಿಗೆ ಅಂತ?
ಈಗ ನಾವು ಅಲ್ಲಿ ಮೊಬೈಲ್ ಹೌದೌದು ಸರ್, ಹೌದೌದು ಸರ್.
ಅವರಿಗೆ ಮೊಬೈಲ್ ಬಗ್ಗೆ ನಾಲೆಜ್ ಇರಲ್ಲ, ಪೇಪರ್ ಬಗ್ಗೆ ನಾಲೆಜ್ ಇರಲ್ಲ. ಅಂತವ್ರಿಗೆ ಯಾವ ರೀತಿ ನೀವು ನಿಮ್ಮ ಒಂದು ಕಾರ್ಯಕ್ರಮ ಬಗ್ಗೆ ಒಂದು ಮಾಹಿತಿ?
ಆಲ್ರೆಡಿ ಅದು ನಮ್ಮ ಈ ಬ- ಈಗ ಆಲ್ರೆಡಿ ಮೂರರಿಂದ ನಾಲ್ಕು ಜನ ಪಾಪ ಅವ್ರು ಒಬ್ರು ಆಟೋ ಡ್ರೈವರ್ ಅದಾರಿ. ಆಟೋ ಡ್ರೈವರ್ ಅವ್ರಿಗೆ ಇದು ಏನು ಗೊತ್ತಿಲ್ಲ, ಬಟ್ ಕೆಲವೊಬ್ರಿಗೆ ಗೊತ್ತಿರ್ತದೆ, ಇಲ್ಲ ಅಂತಲ್ಲ. ಈಗ ಎಲ್ಲರೂ ಆಲ್ಮೋಸ್ಟ್ ಮೊಬೈಲ್ ಯೂಸ್ ಮಾಡ್ತಿರ್ತಕ್ಕಂಥ ಪರ್ಸನ್ಸ್ ಇಲ್ಲ. ಬಟ್ ನೀವು ಹೇಳಿದ್ರಲ್ಲಿ ಒಂದು ಶೇಕಡಾವಾರು ಇರ್ತದೆ. ಬಟ್ ಅಂತ ಜನರಿಗೆ ಏನದ ಗುರುತಿಸಿ ಅವ್ನು ಆಕ್ಚುಲಿ ಒಂಥರ ಒಂದು ಟ್ಯಾಲೆಂಟ್.